ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಭಾರಿ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಆಲ್ಮೋಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಬೆಂಗಳೂರಿನ ಚುನಾವಣೆ ಇದೆಯಲ್ಲ, 4 ವರ್ಷಗಳ ಬಳಿಕ ನಡೀತಾ ಇರುವಂತದ್ದು. ಯಾಕೆಂದ್ರೆ ಇದೆಲ್ಲವೂ ಕೂಡ ಮುಂದೂಡಿಕೆ ಆಗಿತ್ತು. ಮೀಸಲಾತಿ ವಿಚಾರ ಆಗಿರ್ಬೋದು, ರಿಸರ್ವೇಶನ್, ಇದೆಲ್ಲದ್ರ ಬಗ್ಗೆನೂ ಕೂಡ ಪದೇ ಪದೇ ಮುಂದೂಡಿಕೆಯನ್ನ ಮಾಡ್ತಾ ಇದ್ದಂಥದ್ದನ್ನ ನೋಡಿದ್ವಿ. ಈಗ ಫೈನಲಿ ಅದನ್ನ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ಮೇ ಬಿ ಜನವರಿ ಫೆಬ್ರವರಿ ಟೈಮ್ನಲ್ಲಿ ನಡೆಯುವಂತ ಸಾಧ್ಯತೆ ಇದೆ. ಅದಕ್ಕೂ ಮುಂಚೆನೆ ಕಾಂಗ್ರೆಸ್ ಕೂಡ ಭರದ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದು ಮೂರು ಪಕ್ಷಗಳಿಗೂ ಕೂಡ ದೊಡ್ಡ ಮಟ್ಟದ ಚಾಲೆಂಜ್. ಕಾಂಗ್ರೆಸ್ನಲ್ಲಿ ಗರಿಗೆದರಿರುವಂತದ್ದು ಲೋಕಲ್ ರಾಜಕೀಯ. GBA election ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದಾರೆ DK Shivakumar. ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಪಕ್ಷ ಸಂಘಟನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಕರೆಯನ್ನ ಕೂಡ ಕೊಡಲಾಗಿದೆ. ಲೋಕಲ್ ಎಲೆಕ್ಷನ್ಗೆ ದೋಸ್ತಿ ಮುಂದುವರಿಕೆಯನ್ನ ಬಿಜೆಪಿ ಜೆಡಿಎಸ್ನಲ್ಲಿ ಇನ್ನೂ ಕೂಡ ಆಗಿಲ್ಲ ನಿರ್ಧಾರ. ಪಕ್ಷ ಸಂಘಟನೆಗೆ ಮುಂದಾಗಿರುವಂತದ್ದು ಕುಮಾರಸ್ವಾಮಿ. ಈಗ ಆಲ್ರೆಡಿ ಒಂದ್ ರೌಂಡ್ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ರೀತಿಯಾಗಿ ಕ್ಷೇತ್ರಗಳ ಸುತ್ತಾಟವನ್ನ ಮಾಡಿದ್ದಾರೆ ಅನ್ನುವಂಥದ್ದು ನೋಡಿದೀವಿ. ಮಾತನಾಡ್ತಾ ಹೋಗೋಣ. ಮೊದಲು ಇಲ್ಲಿ ಪ್ರಮುಖವಾಗಿ ಗಮನಿಸೋದಾದ್ರೆ ಲೋಕಲ್ ಫೈಟ್ ಅನ್ನುವಂಥದ್ದು ಯಾವ ಪಕ್ಷ ಎಷ್ಟು ಮಟ್ಟಿಗೆ ಸದೃಢವಾಗಿದೆ ಸ್ಥಳೀಯವಾಗಿ ಅನ್ನುವಂಥ ಒಂದು ಮೆಸೇಜ್ ಕೊಡುತ್ತೆ. ಅದರ ಜೊತೆಗೆ ಪಾರ್ಟಿಗಳಿಗೂ ಒಂದು ದಿಕ್ಸೂಚಿ, ನಾಯಕರುಗಳ ನಾಯಕತ್ವಕ್ಕೂ ಕೂಡ ಒಂದು ಚಾಲೆಂಜು, ಮತ್ತೆ ಅವ್ರು ಎಷ್ಟು ಮಟ್ಟಿಗೆ ಪ್ರಭಾವವನ್ನ ಹೊಂದಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ನಿರ್ಧಾರ ಆಗುತ್ತೆ. ಹೇಗೆ ನೋಡ್ಬೋದು ಇದನ್ನೆಲ್ಲ?
ಈಗ ನೋಡಿ, ಗ್ಯಾರಂಟಿಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದರು.
ಹ್ಮ್
ಗ್ಯಾರಂಟಿಯನ್ನು ಕೊಟ್ಟಾದ ಮೇಲೆ ಓಕೆ, ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಪ್ರಯತ್ನದಲ್ಲಿ ಒಂದಷ್ಟು ಆರಂಭದಲ್ಲಿ ಯಾವುದೇ ಎರರ್ ಫ್ರೀಯಾಗಿ ನಡೀತು. ಯುವ ನಿಧಿಯನ್ನು ಹೊರತಾಗಿ ಅದರಲ್ಲಿ ಯಾವುದೇ ಡಾಟಾ ಸ್ಪೆಸಿಫಿಕ್ ಆಗಿ ಕಾಣಿಸ್ತಾ ಇಲ್ಲ. ಬಾಕಿ ಇದರಲ್ಲೆಲ್ಲ ನಿಜವಾಗ್ಲೂ ಕೂಡ ವಿಸಿಬಲ್ ಆಗಿ ಒಂದಷ್ಟು ಡಾಟಾ ಕಾಣ್ತಾ ಇದೆ. ಅದನ್ನು ಅವ್ರು ಜಸ್ಟಿಫೈ ಮಾಡ್ಕೋಬೋದು. ಡೆಸ್ಪೈಟ್ ಅಪೋಸಿಷನ್ ಏನೇ ಒಂದು ಅಲಿಗೇಷನನ್ನು ಮಾಡಿದ್ರು ಕೂಡ, ಕೌಂಟರ್ ಅಟ್ಯಾಕನ್ನು ಮಾಡಿದ್ರು ಕೂಡ.
ಹ್ಮ್ ಹ್ಮ್
ಈಗ ಅದಾದ ಮೇಲೆ ಲೋಕಲ್ ಆಗಿ ಆ ಗ್ಯಾರಂಟಿಯ ಒಂದು ಅಸ್ಮಿತೆ ಯಾವ ರೀತಿ ರೀಚ್ ಆಗಿದೆ ಅಂತ ಗೊತ್ತಾಗಬೇಕು ಅಂತಂದರೆ ಈಗ ಅದಕ್ಕೊಂದು ಅತಿ ದೊಡ್ಡ ಪರೀಕ್ಷೆ ಆಗುತ್ತೆ. ಸೊ ಆಡಳಿತಾರೂಢ ಪಕ್ಷಕ್ಕೂ ಕೂಡ ಗ್ಯಾರಂಟಿಯ ಹಿನ್ನೆಲೆಯಲ್ಲಿ ಈ ಸ್ಥಳೀಯ ಚುನಾವಣೆಗಳು, ಮುಂಬರುವಂಥ ಸ್ಥಳೀಯ ಚುನಾವಣೆಗಳು ಅತಿ ದೊಡ್ಡ ಏನು ತೀರ್ಪಾಗುತ್ತೆ. ಮತ್ತು ಜೊತೆಗೆ ಇವರ ಮುಂದಿನ ಭವಿಷ್ಯತ್ತಿನ ಲೆಕ್ಕಾಚಾರಗಳಿಗೂ ಕೂಡ, ಅಥವಾ ಮುಂದೆ ಎಲೆಕ್ಷನ್ ನಡೆದಾಗ ಇಲ್ಲಿ ಬೇರೆ ಟ್ರೆಂಡ್ ಅಫ್ಕೋರ್ಸ್ ಟ್ರೆಂಡ್ ಬೇರೆ ಥರನೇ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಅವ್ರು ಬರ್ತಾರೆ, ಒಂದ್ಸಲ ಇವ್ರು ಬರ್ತಾರೆ, ಚೇಂಜ್ ಆಗೇ ಆಗುತ್ತೆ. ಸ್ಟಿಲ್ ಆ ಒಂದು ಟ್ರೆಡಿಷನನ್ನು ಬ್ರೇಕ್ ಮಾಡ್ತೀವಿ ಅಂತ ಪದೇ ಪದೇ ಇಬ್ಬರು ಮಾತನಾಡ್ತಾರೆ ಪ್ರತಿ ಸಲ ಅಧಿಕಾರಕ್ಕೆ ಬಂದಾಗಲೂ.
ಹ್ಮ್ ಹ್ಮ್
ಈ ಸಲನಾದರೂ ಆಗತ್ತಾ ಅಂತ ಟೆಸ್ಟ್ ಮಾಡೋಕ್ಕಾದ್ರೂ ಲೋಕಲ್ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸರ್ಕಾರ ಇಷ್ಟೆಲ್ಲ ಒದ್ದಾಟಗಳನ್ನು ಇಟ್ಕೊಂಡು, ಜಾತಿ ಗಣತಿಯಲ್ಲಿ ಗೊಂದಲವನ್ನು ಇಟ್ಕೊಂಡು, ಗ್ಯಾರಂಟಿಯಲ್ಲಿ ಸರ್ಕಸನ್ನು ಮಾಡ್ತಾ, ಜೊತೆಗೆ ಕುರ್ಚಿಯ ಸುತ್ತ ಕಸರತ್ತುಗಳನ್ನು ಮಾಡ್ತಾ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಒಂದು ಪ್ರಬಲ ಪ್ರತಿಪಕ್ಷವಾಗಿ ಬಿಜೆಪಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಧರ್ಮ ಸೂಕ್ಷ್ಮ ವಿಚಾರಗಳನ್ನು ಕೈಗೆತ್ತಿಕೊಳ್ಳುತ್ತೆ ಹೊರತು ಒಂದು ಧ್ವಜ, ಗಣೇಶ ಅಫ್ಕೋರ್ಸ್ ಅದು ಇಂಪಾರ್ಟೆಂಟು ಅವರವರ ವೋಟ್ ಬ್ಯಾಂಕಿಗೆ, ಆದರೆ ಆ ಒಂದು ವಿಚಾರಗಳನ್ನು ಕೈಗೆತ್ತಿಕೊಳ್ಳುತ್ತೆ ಹೊರತು ಜನಸಾಮಾನ್ಯನಿಗೆ ಮುಟ್ಟುವಂತಹ, ಅಂದರೆ ಭಾವನಾತ್ಮಕ ಸಂಘರ್ಷಗಳ ಹೊರತಾಗಿ ಜನಜೀವನದ ಸಂಘರ್ಷಗಳ ಬಗ್ಗೆ ಮಾತನಾಡುವಂತಹ, ಹೋರಾಟವನ್ನು ಮಾಡುವಂತಹ ಯಾವುದೇ ಒಂದು ಕೆಚ್ಚೆದೆಯನ್ನಾಗಲಿ ಅಥವಾ ಕನಿಷ್ಠ ಸಾಮಾನ್ಯ ಪ್ರಜ್ಞೆಯನ್ನಾಗಲಿ ಪ್ರತಿಪಕ್ಷದ ಯಾವ ನಾಯಕರು ಕೂಡ ಅಥವಾ ಒಂದು ಟೀಮ್ ಆಗಿರ್ಬೋದು ಅಥವಾ ವ್ಯಕ್ತಿಗತವಾಗಿ ಯಾರು ಕೂಡ ತೋರಿಸಿಲ್ಲ.
ಈ ಮೊನ್ನೆ ಮಳೆ ಬಂದರೂ ಕೂಡ ಚರ್ಚೆ ಆಗಿಲ್ಲ. ಹ್ಮ್ ಹ್ಮ್ ಹ್ಮ್
ಅಲ್ಲಲ್ಲಿ ಮಾತುಗಳನ್ನು ಆಡ್ತಾರೆ. ಈಗಲೂ ಕೂಡ ಈ OBC ಮತ್ತೊಂದು ಜಾತಿ ಗಣತಿ ಇದೆಲ್ಲದರ ಬಗ್ಗೆ ಹ್ಯಾಂಡ್ ಪಿಕ್ ಮಾಡಿ ಮಾತನಾಡ್ತಾರೆ ಹೊರತು ಏನು ಅದನ್ನು ಬಿಟ್ಟರೆ ಆ್ಯಸ್ ಎ ಟೀಮ್ ಆಗಿ ಏನು ಕಾಣಿಸ್ತಾ ಇಲ್ಲ. ಮಳೆ ಪ್ರವಾಹ ಇರ್ಬೋದು, ಅಥವಾ ಬರೋ ಟೈಮಲ್ಲಿ ಬರದ ಬಗ್ಗೆ ಇದಿರ್ಬೋದು, ಅಥವಾ ಗ್ಯಾರಂಟಿಯ ವಿಚಾರಗಳಲ್ಲಿ ಇರ್ಬೋದು, ಬೇರೆ ಯಾವುದೇ ವಿಚಾರಗಳಲ್ಲೂ ಕೂಡ ಸರಿಯಾಗಿ ಒಂದು ಫುಟ್ ಸೋಲ್ಜರ್ನ ಅವರನ್ನು ಕನೆಕ್ಟ್ ಮಾಡುವಂಥ ಯಾವುದೇ ಹೋರಾಟಗಳು ಕಂಡಿಲ್ಲ.
ಹ್ಮ್ ಹ್ಮ್
ಮೂಡ ಅದು ಒಂದು ರೀತಿ ವೈಯಕ್ತಿಕ, ಅದರಲ್ಲೂ ಕೂಡ ಅಪವಾದಗಳು ಬಂತು, ಯಾರಿಗೂ ಅನುಕೂಲ ಮಾಡ್ಕೊಳ್ಳೋಕೆ ಅಡ್ಜಸ್ಟ್ಮೆಂಟ್ಗೆ ಅಂತೆಲ್ಲ ಕಾಣುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಪ್ರತಿಪಕ್ಷವಾಗಿ ಬಿಜೆಪಿಗೆ ಅತಿ ದೊಡ್ಡ ಸವಾಲಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಡಬಲ್ ಎಂಜಿನ್ ಅಂತ ಪಕ್ಕದಲ್ಲಿ ಇಟ್ಕೊಂಡಿರುವಂತಹ ಅಥವಾ ಮೈತ್ರಿ ಜೋಡೆತ್ತುಗಳು ಅಂತ ಕರೆಸ್ಕೊಳ್ತಾ ಇರುವಂಥ JDS ಜೊತೆ ಯಾವ ರೀತಿ ಹೊಂದಾಣಿಕೆ ಇದೆ, ಈಗಾಗಲೇ ಸುಮಾರು ವಿಚಾರಗಳಲ್ಲಿ ಇವ್ರಿಗಿಂತ ಮುಂಚೆ ಅವ್ರ ಧರ್ಮಸ್ಥಳಕ್ಕೆ ಹೋಗೋದು, ಇವ್ರಿಗಿಂತ ಮುಂಚೆ ಆ ಮೂಡ ವಿಚಾರದಲ್ಲಿ ಬೇಜಾರು ಮಾಡ್ಕೊಳ್ಳೋದು, ಆಮೇಲೆ ಕಷ್ಟಪಟ್ಟು ಇಬ್ಬರನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗೋದು ಎಲ್ಲ ನಡೀತಾನೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಬರೀ ಲಿಪ್ ಸರ್ವಿಸ್ ಅದು ಅಥವಾ ಬರೀ ಫೇಶಿಯಲ್ ಎಕ್ಸ್ಪ್ರೆಷನ್ಸ್, ಅದರ ಆಚೆಗೆ ಏನು ಕೊಠಡಿಯ ಒಳಗಿನ ನಡೀತಾ ಇರುವಂಥ ರೂಮ್ ಒಳಗಡೆ ನಡೀತಾ ಇರುವಂಥ ತಂತ್ರಗಾರಿಕೆಗಳು ಬೇರೆ ಇದೆಯಾ ಅನ್ನೋದು ಸ್ಪೆಸಿಫಿಕ್ ಆಗಿ ಇವಾಗ ಈ ಒಂದು ಲೋಕಲ್ ಇದರಲ್ಲಿ ಗೊತ್ತಾಗುತ್ತೆ. ಆ ಕಾರಣಕ್ಕೆ ಧರ್ಮೇಂದ್ರ ಪ್ರಧಾನ್ ಅವರ ಹತ್ರ ಪಾಠವನ್ನು ಮಾಡಿಸಿರೋದು, RSS ನಾಯಕರ ಹತ್ರನೂ ಕೂಡ ಪಾಠವನ್ನು ಮಾಡಿಸಿರೋದು.
ಹ್ಮ್
ಒಂದು ಮೊದಲು ನೀವು ಒಂದು ಪಕ್ಷದೊಳಗಡೆ as a BJP as a unit ನೀವು ಒಳಗಡೆ ಹೊಂದಾಣಿಕೆ ಆಗಬೇಕು. ಅದಾದಮೇಲೆ ಎರಡನೇ ಆದ್ಯತೆ ಮತ್ತು ಅದು ಪ್ರಾಥಮಿಕ ಆದ್ಯತೆಯೇ ಹೌದು, ಎರಡನೇ ಆದ್ಯತೆ ಅಂದ್ರೂ ಕೂಡ ಪ್ರಾಥಮಿಕ ಆದ್ಯತೆ ಹೌದು, ಮೈತ್ರಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿದೆ. ಅದರಲ್ಲೂ ಕೂಡ ಹೊಂದಾಣಿಕೆಯನ್ನು ಮಾಡ್ಕೋಬೇಕು, ಸರಿಯಾಗಿ ಈಡು ಜೋಡು ಹೋಗಬೇಕು ಅನ್ನುವಂಥ ಒಂದು ಪಾಠಗಳನ್ನು ಕೊಟ್ಟಿದ್ದಾರೆ. ಆದರೆ ಇಂತಹ ಹತ್ತಾರು ಪಾಠಗಳನ್ನು ಕಳೆದ ಒಂದೊಂದೂವರೆ ದಶಕದಲ್ಲಿ ರಾಜ್ಯ ರಾಜಕಾರಣದಲ್ಲಿ BJP ನೋಡಿದೆ, ಅಧಿಕಾರ ಹತ್ರ ಬಂದಾಗಲಿಲ್ಲ, ಅದು within the party, outside the party.
ಹ್ಮ್ ಹ್ಮ್ ಹ್ಮ್
ಆದರೆ ಎಷ್ಟೇ ಪಾಠಗಳು ನೀತಿ ಸಂಹಿತೆಗಳು ಬಂದರೂ ಕೂಡ ಕರ್ನಾಟಕ ಅನ್ನುವಂಥದ್ದು ಒಂದು ಎಕ್ಸೆಪ್ಷನ್ ಆಗಿಬಿಟ್ಟಿದೆ ಅಧಿಕಾರಕ್ಕೆ ಬಂದರೂ ಕೂಡ.
ಓಕೆ,
ಸೊ ಈ ಹಿನ್ನೆಲೆಯಲ್ಲಿ ಈ ಸಲ ಆಗಿರುವಂತಹ ಪಾಠ ಎಷ್ಟು ಗಮನ ಸೆಳೆಯುತ್ತೆ ಅಥವಾ ಎಷ್ಟು ತಲೆ ಒಳಗಡೆ ಇಳಿಯುತ್ತೆ, ಅದರ ಆಚೆಗೆ ಅದನ್ನ ಎಷ್ಟು ಇಂಪ್ಲಿಮೆಂಟ್ ಮಾಡ್ಕೋತಾರೆ, ಲೋಕಲ್ ಆಗಾದರೂ ಕೂಡ ಸ್ವಲ್ಪ ಸೌಂಡ್ ಮಾಡ್ತಾರಾ ಇನ್ ಟರ್ಮ್ಸ್ ಆಫ್ ಎಲೆಕ್ಟ್ರಲ್ ಗೇನಲ್ಲಿ ಅನ್ನೋದನ್ನು ನೋಡಬೇಕು ಪೃಥ್ವಿ.
ಎಸ್, ಬಟ್ ಇಲ್ಲಿ ಮೂಡ್ ಆಫ್ ಕರ್ನಾಟಕ ಗೊತ್ತಾಗುತ್ತೆ. ಅದರ ಜೊತೆಗೆ ಗ್ಯಾರಂಟಿಗಳು ಎಷ್ಟು ಮಟ್ಟಿಗೆ ರೀಚ್ ಆಗಿದ್ದಾವೆ ಅನ್ನುವಂಥದ್ದು ದೊಡ್ಡ ದೊಡ್ಡ ಎಲೆಕ್ಷನ್ಗಿಂತ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾಂಗ್ರೆಸ್ ತನ್ನ ಬೇಸನ್ನ ಜಾಸ್ತಿ ಮಾಡ್ಕೊಂಡಿದೆಯಾ ಅಥವಾ ಧರ್ಮದ ವಿಚಾರದಲ್ಲಿ ಏನಾದರೂ ಕಳ್ಕೊಂಡ್ಬಿಟ್ಟಿದಾರ ಎಷ್ಟೇ ಗ್ಯಾರಂಟಿ ಕೊಟ್ಟರು ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ BJP-JDS ಮೈತ್ರಿ ಮಾಡ್ಕೊಂಡು ಈ ಚುನಾವಣೆನ ಎದುರಿಸಕ್ಕೆ ಆಗುತ್ತಾ ಇಲ್ವಾ ಅಂತ, because ಸ್ಥಳೀಯ ಎಲೆಕ್ಷನ್ಗಳು ಅಂದ್ರೆ ತುಂಬಾ ಸವಾಲು. ಒಂದೊಂದು ಕ್ಷೇತ್ರದಲ್ಲೂ ಕೂಡ ಹತ್ತಾರು ಜನ ಎಲ್ಲ ಫೈಟರ್ಸ್ ಇರ್ತಾರೆ. ಇದನ್ನ ಸಪ್ರೇಟ್ ಆಗಿ ಫೇಸ್ ಮಾಡ್ತಾರಾ ಅಥವಾ ಒಟ್ಟಿಗೆ ಫೇಸ್ ಮಾಡ್ತಾರಾ, ಇದು ಕೂಡ ಚಾಲೆಂಜ್ ಅನ್ಸುತ್ತೆ ಅವ್ರಿಗೆಲ್ಲ.
ನಿಮಗೆ ಲೋಕಸಭೆ ಚುನಾವಣೆಯಲ್ಲಿ ಅನೇಕ ಸರ್ವೆಗಳು ಮತ್ತು BJPಯ ಸರ್ವೆಗಳು, BJP ನಾಯಕರ ಹೇಳಿಕೆಗಳು ಮತ್ತು ಅನೇಕ ಸರ್ವೆಗಳು ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆ ಹಿಂದಿನ ಇದರಲ್ಲಿ ಒಂದು ಸ್ಥಾನ ಮಾತ್ರ ಗೆದ್ದಿತ್ತು, 3 ಅಥವಾ ಹೈಯೆಸ್ಟ್ ಅಂದರೆ 5 ಅಂತ ಇತ್ತು. ಕೊನೆಗೆ 3 ಸ್ಥಾನಕ್ಕೆ ಇಳಿಸಿದ್ರು, ಅದು 9 ಸ್ಥಾನಕ್ಕೆ ಹೋಯಿತು. ಕಾಂಗ್ರೆಸ್ಗೆ ಲೋಕಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಫೇಸು ಪ್ಲಸ್ಸು BJPಯ ಕ್ಯಾಂಪೇನ್ ಸ್ಟ್ರಾಟಜಿ ಎಲ್ಲದರ ನಡುವೆ ಕೂಡ ಕಾಂಗ್ರೆಸ್ಸು ಎಕ್ಸ್ಟ್ರಾ ಅವರು ಹೇಳಿದ್ದಕ್ಕಿಂತ 3 ಅಥವಾ 5, 5 ಅಂದರೆ ಹೈಯೆಸ್ಟ್ ಅಂತ ಹೇಳಿದ್ರು, 4 ಎಕ್ಸ್ಟ್ರಾ ಗೇನ್ ಆಗಿದೆ. ಅದು ಕೂಡ ಆ್ಯಕ್ಚುಲಿ ಗ್ಯಾರಂಟಿಯಿಂದಲೇ, ಮಹಿಳೆಯರ ಮತಗಳಿಂದಲೇ ಕಾಂಗ್ರೆಸ್ಸು 9 ಸ್ಥಾನ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ನಿಮಗೆ ಒಂದು ಸ್ಥಾನದಲ್ಲಿದ್ದರೂ ಏಕಾಏಕಿ 8 ಸ್ಥಾನಗಳನ್ನು ಗೆಲ್ತಾರೆ ಅಂತ ಹೇಳಿದ್ರೆ ಅದು ಅವರಿಗೆ ಗ್ಯಾರಂಟಿ ವರ್ಕೌಟ್ ಆಗಿರ್ತಕ್ಕ ಮಹಿಳೆಯರು ಒಂದಷ್ಟು ಮತಗಳನ್ನು ಹಾಕಿರ್ತಕ್ಕಂಥದ್ದು. BJP ಏನಾಯಿತು, ಮೈತ್ರಿಯಿಂದ ಸುಮಾರು 24ರಿಂದ 25 ಸ್ಥಾನಗಳನ್ನ ಗೆಲ್ಲುತ್ತೆ, ಗೆಲ್ಲ ಸಾಧ್ಯತೆ ಇದೆ ಅಂತೇಳಿ ರಿಪೋರ್ಟ್ ಕೂಡ ಇರ್ತಕ್ಕಂಥದ್ದು. ಎಸ್, ಅಫ್ಕೋರ್ಸ್ ಈಗ ಸ್ಥಳೀಯ ಸಂಸ್ಥೆ ಚುನಾವಣೆ ನೀವು ಹೇಳ್ದಂಗೆ ಗ್ಯಾರಂಟಿಯ ಮೇಲೆ ಒಂದಷ್ಟು ಅದೊಂಥರ ಎಕ್ಸಾಮಿನ್ ಆದಂತೆ ಇರ್ತಕ್ಕಂಥದ್ದು. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಕಡೆ ಇನ್ನೂ ಕೂಡ ಅಧ್ಯಕ್ಷರು ಯಾರು ಅಂತ ಹೈಕಮಾಂಡ್ ಇನ್ನೂ ಕೂಡ ನಿರ್ಧಾರ ಮಾಡಿಲ್ಲ. ಅಲ್ಲೂ ಕೂಡ ಆಂತರಿಕ ಕದನ, ಶೀತಲ ಸಮರಗಳು, ಒಬ್ಬರು ಮುಖ ಕಂಡ್ರೆ ಒಬ್ರಿಗಾಗಲ್ಲ, ವಿಜೇಂದ್ರ ಕಂಡ್ರೆ ಇನ್ನೊಂದು ಟೀಮ್ಗೆ ಆಗಲ್ಲ, ಸೀನಿಯರ್ಸ್ಗಾಗಲ್ಲ, ಸೀನಿಯರ್ಸ್ ಕಂಡ್ರೆ ವಿಜೇಂದ್ರಗೆ ಟೀಮ್ ಅವ್ರಿಗಾಗಲ್ಲ, ಈ ಥರ ಗೊಂದಲಗಳು ಇರ್ತಕ್ಕಂಥದ್ದು. ಇದರ ನಡುವೆ JDS ಕುಮಾರಸ್ವಾಮಿಯವರು ಎಲ್ಲೊಂದು ಕಡೆ ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ ಒಂದಷ್ಟು ವಿರೋಧಿಗಳು ಮತ್ತು ಭಾಳಷ್ಟು ಗಾಳಿ ಸುದ್ದಿಗಳು, ರಾಜಕೀಯ ಊಹಾಪೋಹಗಳು ಇದ್ದಿದ್ದು. ಹಾಗಾಗಿ HD ಕುಮಾರಸ್ವಾಮಿಗೆ ಮತ್ತೆ ರಾಜ್ಯಕ್ಕೆ ಎಂಟ್ರಿ ಕೊಡಬೇಕಾಗಿದೆ. ನಿಮಗೆ ನಿಖಿಲ್ ಅವ್ರನ್ನ ಒಂದು ರೀತಿ ಟೆಸ್ಟು, ಒಂದು ರೀತಿ ಒಂದು ಸಣ್ಣ ಒಂದು ಮಿನಿ ಟೆಸ್ಟ್ ಥರ ಬಿಟ್ಟರು. ರಾಜ್ಯಾದ್ಯಂತ ಒಂದಷ್ಟು ಟೂರನ್ನು ಹಾಕಿದ್ರು, ಕೆಲವು ಕಡೆ ಒಂದಷ್ಟು ಜನ ಸೇರಿದ್ರು. ಆದರೆ ನಿಖಿಲ್ ರವರು ಅದು ದೇವೇಗೌಡರು ಮತ್ತು HD ಕುಮಾರಸ್ವಾಮಿಗಿರ್ತಕ್ಕಂಥ ವರ್ಚಸ್ಸು ಮತ್ತು ತೇಜಸ್ಸು ಮತ್ತು ಆ ಜನರನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಆ ಒಂದು ತಾಕತ್ತು ಇಲ್ಲ ಅನ್ನೋದೊಂದು ಮೆಸೇಜ್ ಹೋಯ್ತು. ಯಾರು ಈಗ ಒಂದು 35 ವರ್ಷದ ಹುಡುಗ ನಿಮಗೆ 65-70 ವರ್ಷದವರಿಗೆ ರಾಜಕೀಯ ಪಾಠ ಹೇಳ್ತಾರಂದ್ರೆ ಯಾರು ಕೂಡ ಸಹಿಸಲ್ಲ.
ಅಲ್ಲ, ಲೋಕಲ್ ಫೈಟಲ್ಲಿ ಹೊಂದಾಣಿಕೆ ಮಾಡ್ಕೊಂತಾರ?
ಮತ್ತು ಎಸ್, ಲೋಕಲ್ ಫೈಟಿಗೆ ಅನಿವಾರ್ಯ ಕೂಡ ಆಗಿರ್ತಕ್ಕಂಥ. ಹಾಗಾಗಿ ಈಗ ಕುಮಾರಸ್ವಾಮಿ ನಿಖಿಲ್ ವರ್ಕೌಟ್ ಆಗ್ತಿಲ್ಲ ಅಂತ ಅವ್ರಿಗೆ ಆತಂಕ ಎದುರಾಗಿರ್ತಕ್ಕಂಥ. ಇದೇ ಥರ ಬಿಟ್ಟರೆ JDSನ್ನ BJP ಅನ್ನೋ ಒಂದು ಹಾವು JDS ಎಂಬ ಕಪ್ಪೆಯನ್ನು ನುಂಗಾಕುತ್ತೆ ಎಂಬ ಆತಂಕ ಎದುರಾಗಿರ್ತಕ್ಕಂಥ. ಹಾಗಾಗಿ HD Kumaraswamy ಈಗ ಮೈ ಚಳಿ ಬಿಟ್ಟು ವಿರೋಧಿಗಳಿಗೆ ನಾನು ಹೆಲ್ತಿ, ನಾನು ಫಿಟ್ ಆ್ಯಂಡ್ ಫೈನ್ ಆಗಿದ್ದೀನಿ ಅಂತೇಳಿ ಮುಂದಿನ ತಿಂಗಳು 80 ಕ್ಷೇತ್ರಗಳನ್ನು ಗುರುತಿಸ್ಕೊಂಡಿದ್ದಾರೆ.
ಓಕೆ
ಆ 80 ಕ್ಷೇತ್ರಗಳಲ್ಲಿ ಹೆಚ್ಚು ಕೆಲಸ ಮಾಡುವಂಥದ್ದು. ಮುಂಬರ್ತಕ್ಕಂಥ ಅವರಿಗೆ ಲೋಕಲ್ಗಿಂತಲೂ ವಿಧಾನಸಭೆ ಮುಂಬಲ್ಲಿರ್ತಕ್ಕಂಥ 2028ರ ವಿಧಾನಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಸುಮಾರು 80 ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ ಕುಮಾರಸ್ವಾಮಿಯವರು ಮುಂದಿನ ತಿಂಗಳಿಂದ ಅವರೇ ಸ್ವತಃ ಖುದ್ದು ಎಲ್ಲ ಕ್ಷೇತ್ರಗಳ ವಿಸಿಟ್ ಕೊಟ್ಟು ಆ ಮುಖಾಂತರ JDS ನಾಯಕರು, JDS ಕಾರ್ಯಕರ್ತರನ್ನ ಒಂದಷ್ಟು ಪಕ್ಷ ಸಂಘಟನೆಗೆ ಅವ್ರನ್ನ ಚುರುಕು ಮಾಡುವ ಮುಖಾಂತರ ಆ ಮುಖಾಂತರ ಲೋಕಲ್ ಫೈಟಿಗೆ ಅಣಿ ಮಾಡಲಿಕ್ಕೆ
ಓಕೆ ಓಕೆ.
ಮತ್ತು ಮದ್ದೂರು ಪ್ರಕರಣ ಆದಮೇಲೆ JDSಗೆ ತುಂಬ ಅನಿವಾರ್ಯತೆ ಕೂಡ ಇದೆ.
ಹೊರಟಿರ್ತಕ್ಕಂಥದ್ದು.
ಸ್ವಲ್ಪ ಅವ್ರ ವೋಟ್ ಬೇಸನ್ನು ರಿಸರ್ವ್ ಮಾಡ್ಕೊಳೋ, ಪ್ರಿಸರ್ವ್ ಮಾಡ್ಕೊಳೋ ಅಂತ.
ಆಮೇಲೆ ಸ್ಥಳೀಯ ಚುನಾವಣೆ ಬೇಸ್ಮೆಂಟ್ ಸ್ಟ್ರಾಂಗ್ ಮಾಡ್ಕೊಂಡ್ರೆ ಅಲ್ವಾ ಬಿಲ್ಡಿಂಗ್
ಅಬ್ಸಲ್ಯೂಟ್ಲಿ
ಎಸ್, ಅದಕ್ಕಾಗಿ
ಕಟ್ಟಕ್ಕಾಗೋದು.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ
ಕುಮಾರಸ್ವಾಮಿ ಅವರು ಹೋಗ್ತಾರೆ. ನಿಖಿಲ್ ಕುಮಾರಸ್ವಾಮಿ ಟೆಸ್ಟ್ ಥರ ಬಿಟ್ಟರು ವರ್ಕೌಟ್ ಆಗಿಲ್ಲ. ನಿಖಿಲ್ ಕುಮಾರಸ್ವಾಮಿ ಪಾರ್ಟಿ ಭಾಷಣ ಮಾಡೋದು ಬೇರೆ,
ಆಮೇಲೆ ಅವ್ರು ನೆಕ್ಸ್ಟ್ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಬೇಕಾ ಬೇಡವಾ ಅಂತ JDS ಜೊತೆ ಇದೊಂದು ವೇದಿಕೆ
ಪಲ್ಸ್ ಗೊತ್ತಾಗತ್ತೆ ಇವಾಗ.
ಪಲ್ಸ್ ಗೊತ್ತಾಗುತ್ತೆ.
ಆಗ್ಬೋದೇನೋ.
Yes, of course.
so ನಾಯಕರ ನಡುವೆ ಆಗೋದು ಬೇಡ, ಕಾರ್ಯಕರ್ತರ ನಡುವೆ ಮತ್ತು ಸ್ಥಳೀಯ ನಾಯಕರ ನಡುವೆ ಎಷ್ಟು
ನಿಮಗೆ
ಓಕೆ.
ಹೊಂದಾಣಿಕೆ ಅನ್ನೋದು ಕೂಡ ಗೊತ್ತಾಗುತ್ತೆ ಇವಾಗ.
ಲೋಕಸಭೆ ಚುನಾವಣೆ ನೋಡಿದರೆ BJP ಮತ್ತು JDS ಕಾರ್ಯಕರ್ತರ ನಡುವೆ ಜೆಲ್ಲಾಗಿದೆ ನಿಮಗೆ.
ಅಲ್ಲ, ಅವಾಗ ಅಷ್ಟೊಂದು ಜನ ನಾಯಕರಿರಲ್ಲ. ಇಲ್ಲಿ ಪ್ರತಿ ಒಂದೊಂದು ಕ್ಷೇತ್ರಕ್ಕೂ ಜಿಲ್ಲಾ ಪಂಚಾಯತಿ 10-10 ಜನ ಇರ್ತಾರೆ, 20-20 ಜನ ಇರ್ತಾರೆ.
ಹೌದೌದೌದು ಹೌದೌದು.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ
ಅಲ್ಲಿ ಹೊಂದಾಣಿಕೆ ಮಾಡೋದೇ ಕಷ್ಟ ಆಗುತ್ತೆ.
ಇದು ನಿಜವಾದ ಅಗ್ನಿ ಪರೀಕ್ಷೆ. ನೀವು ಹೇಳಂಗೆ ನಿಜವಾದ ಅಗ್ನಿ ಪರೀಕ್ಷೆ. ಆದರೆ ಕುಮಾರಸ್ವಾಮಿಯವರು 80 ಕ್ಷೇತ್ರಕ್ಕೆ ಹೋಗ್ತಿರೋದು ಹಿನ್ನೆಲೆನೇ ಇದು.
Okay okay
ಒಂದು party ಮತ್ತೆ ಸ್ಟ್ರಾಂಗ್ ಬೇಸ್ ಮಾಡಬೇಕು. ನಿಮಗೆ ಮಂಡ್ಯದಿದೆಯಲ್ಲ, ಮಂಡ್ಯದು ಯಾರೇನೇ ಹೇಳ್ಬೋದು, ಅದು ಥ್ರೆಟ್ಟು ಕಾಂಗ್ರೆಸ್ಸಿಗಲ್ಲ, ಒನ್ಸ್
okay
JDSಗೆ.
ಅಗೇನ್ ಅದು JDSಗೆ ಥ್ರೆಟ್ಟು. ನಾನು ಹೇಳಿದ್ನಲ್ಲ, JDS ಎಂಬ ಕಪ್ಪೆಯನ್ನು BJP ಎಂಬ ಹಾವು ನುಂಗುವಂಥ ಸ್ಥಿತಿ ಬಂದಿರತಕ್ಕಂಥ, ಹಾಗಾಗಿ ಅವ್ರನ್ನವ್ರು ಗಟ್ಟಿ ಮಾಡ್ಕೊಳ್ತಕ್ಕಂಥ ಅನಿವಾರ್ಯತೆಗಾಗಿ ಕುಮಾರಸ್ವಾಮಿ ಈಗ ಫೀಲ್ಡಿಗೆ ಇಳಿದಿದ್ದಾರೆ.
okay okay, ಸಮಯದ ಅಭಾವ ಮುಗಿಸೋಣ. ಓಕೆ.